ಈ ಈ ಬಾರಿ ದಸರಾದ ಪಂಚಾಂಗವನ್ನು ನೋಡ್ತಾ ಇದ್ದಾಗ, ದಸರಾದ ವಿಚಾರಗಳನ್ನು ಯೋಚನೆ ಮಾಡ್ತಾ ಇದ್ದಾಗ ಪಂಚಾಂಗವನ್ನು ನೋಡಿದ್ವಿ. ಅದರಲ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂದು ಅಂದರೆ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವಾವಸುನಾಮ ಸಂವತ್ಸರದ ಮಹಾಲಯ ಅಮಾವಾಸ್ಯ ಇದೆ ಇಪ್ಪತ್ತೊಂದಕ್ಕೆ. ಅಂದರೆ ಅದು ಭಾದ್ರಪದ ಮಾಸದ ಕೊನೆಯ ದಿನ. ಸೊ ಅದಾಗಿ ಮಾರನೇ ದಿನದಿಂದಾನೇ ಶರನ್ನವರಾತ್ರಿ ಆರಂಭ, ಅಂದರೆ ಆಶ್ವಯುಜ ಮಾಸ ಆರಂಭ. ಈ ಆಶ್ವಯುಜ ಮಾಸದ ಆರಂಭ ಇಪ್ಪತ್ತೆರಡನೇ ತಾರೀಕು ಪಂಚಾಂಗದಲ್ಲಿ ತೋರಿಸ್ತಾ ಇದೆ. ಅದಾದಮೇಲೆ ನೋಡ್ತಾ ಹೋದೆ ನಾನು, ಎರಡನೇ ತಾರೀಕು ವಿಜಯದಶಮಿ. ಅಲ್ಲಿಗೆ ಇಪ್ಪತ್ತೆರಡನೇ ತಾರೀಕು ಶರನ್ನವರಾತ್ರಿ ಆರಂಭವಾದರೆ ಗಾಂಧಿ ಜಯಂತಿ ಇರುವಂತಹ ಅಕ್ಟೋಬರ್ ಎರಡನೇ ತಾರೀಕು ನೀವು ನೋಡಿದ್ರೆ ಹನ್ನೊಂದು ದಿನ ಆಗ್ಬಿಡುತ್ತೆ. ಇಪ್ಪತ್ತೆರಡಕ್ಕೆ ಶರನ್ನವರಾತ್ರಿ ಆರಂಭಿಸಿ ಹತ್ತೇ ದಿನಕ್ಕೆ ಮುಗಿಬೇಕಾಗಿತ್ತಲ್ಲ, ಯಾಕೆಂದರೆ ಒಂಬತ್ತು ದಿನಗಳ ನವರಾತ್ರಿ, ಒಂದು ದಿನ ವಿಜಯದಶಮಿ. ಆದರೆ ಇದನ್ನು ನೋಡಿದಾಗ ನನಗೆ ಹನ್ನೆರಡು ದಿನಗಳು ಹನ್ನೊಂದು ದಿನಗಳು ಕಾಣಿಸ್ತು. ಅಮಾವಾಸ್ಯೆನೂ ಸೇರಿದಂಗೆ ಹನ್ನೆರಡು ದಿನ, ಅಮಾವಾಸ್ಯೆ ಬಿಟ್ಟು ಮಾರನೇ ದಿನದಿಂದ ಲೆಕ್ಕ ಹಾಕಿದ್ರೆ ಹನ್ನೊಂದು ದಿನ. ವಿಜಯದಶಮಿ ಹಾಗಿದ್ರೆ ಹನ್ನೊಂದನೇ ದಿನಕ್ಕೆ ಬಂದರೆ ದಸರಾ ಹನ್ನೊಂದು ದಿನಗಳ ಆಚರಣೆಯಾಗಿರುತ್ತೆ ಅನ್ನೋದು ತೀರ್ಮಾನ. ಆಮೇಲೆ ಅರಮನೆಯ ಪಂಚಾಂಗವನ್ನು ನೋಡಿದೆ, ಸಂಪತ್ಕೃಷ್ಣ ಜೋಯಿಸರ ಪಂಚಾಂಗ. ಅಲ್ಲಿ ಧರ್ಮಾಧಿಕಾರಿಗಳು ಅರಮನೆಯಲ್ಲಿ ಇವತ್ತೂ ಕೂಡ ಆ ತಿಥಿ ಜ್ಯೋತಿಷ್ಯ ನಕ್ಷತ್ರಗಳನ್ನೆಲ್ಲ ಹೇಳೋರು ಅವರೇನೆ. ಅವರ ಪಂಚಾಂಗದಲ್ಲೇ ಹನ್ನೊಂದು ದಿನ ಪ್ರಿಂಟ್ ಆಗಿದೆ. ಅಂದರೆ ಅರಮನೆಯ ಪಂಚಾಂಗ, ಅಧಿಕೃತ ಅರಮನೆಯ ಪಂಚಾಂಗದಲ್ಲೇ ಹನ್ನೊಂದು ದಿನ ಇದೆ. ಒಂಟಿಕೊಪ್ಪಲ್ ಪಂಚಾಂಗವನ್ನು ನೋಡಿದೆ, ಅದು ಕೂಡ ಹನ್ನೊಂದು ದಿನ ವೈಷ್ಣವಾಲಯಗಳಲ್ಲಿ ಮತ್ತು ಅರಮನೆಯ ಸಂಪ್ರದಾಯದಂತೆ ಹನ್ನೊಂದು ದಿನ ತೋರಿಸ್ತಾ ಇದೆ. ಶೈವಾಲಯ ಸಂಪ್ರದಾಯದಲ್ಲಿ ಹತ್ತು ದಿನ ಅಂತ ರಾತ್ರಿನೇ ಮಾಡಬೇಕು ಅಂತಿದೆ. ಇಲ್ಲಿ ರಾತ್ರಿ ಅಂತೂ ವಿಜಯದಶಮಿ ಮಾಡೋಕ್ಕಾಗಲ್ಲ, ಮಾರನೇ ದಿನನೇ ಮಾಡಬೇಕು. ಹಾಗಾಗಿ ಈ ಪರಂಪರೆಯ ಪ್ರಕಾರ ಹನ್ನೊಂದು ದಿನ ಆಗುತ್ತೆ. ಸೊ ಇನ್ನು ದಿನದರ್ಶಿಕೆಗಳು ನೀವು ನೋಡ್ಬೋದು, ಈ ಥರ ಎಲ್ಲ ಕ್ಯಾಲೆಂಡರ್ಗಳನ್ನು ನೀವು ನೋಡಿ ಪ್ರಿಂಟ್ ಆಗಿರೋದ್ರಲ್ಲೆಲ್ಲ, ಅದರಲ್ಲೂ ಕೂಡ ಎಲ್ಲ ಹನ್ನೊಂದು ದಿನದ ಆಚರಣೆಗಳೇ ಇದೆ. ಒಟ್ಟಿನಲ್ಲಿ ವಿಶೇಷವಾದದ್ದೇನಪ್ಪ ಅಂದರೆ ಈ ಬಾರಿಯ ದಸರಾ ಹನ್ನೊಂದು ದಿನಗಳ ಆಚರಣೆಯಲ್ಲಿ ನಡೆಯಲಿದೆ ಅನ್ನೋದು ಇವುಗಳಿಂದ ಗೊತ್ತಾಗ್ತಾ ಇದೆ.